ನೋಡಿ ಫ್ರೆಂಡ್ಸ್, ತಲೆಯಲ್ಲಿ ಬರೆಯೋ ತಾಯಿ ಈ ಅಮ್ಮನೇ ನಮ್ಮಮ್ಮ. ನೋಡಿ ಒಂದ್ಸಾರಿ. ರಾತ್ರಿ ಎಲ್ಲರಿಗೂ ತಲೆಯಲ್ಲಿ ಬರೆದು ಬರೆದು ವಾಗ್ದಾನ ಕೊಡ್ತಾಯಿದ್ದಿದ್ದು ಈ ಅಮ್ಮನೇ. ಡೈಲಿ ನೈವೇದ್ಯ ಇದ್ದೇ ಇರುತ್ತೆ ಅಮ್ಮಗೆ. ಡೈಲಿ ನೈವೇದ್ಯ ಬೆಲ್ಲದನ್ನ. ಬೆಲ್ಲದನ್ನ ಇಟ್ಟು ದಿನ ಸ್ವಾಮಿಗಳು ಬೆಳಗ್ಗೆ ಎದ್ದು ಮೂರು ಗಂಟೆ ರಾತ್ರಿಗೆ ಸ್ನಾನ ಮಾಡಿ ಅವ್ರಿಗೆ ಬೆಲ್ಲದನ್ನ ಮಾಡಿ ದಿನ ನೈವೇದ್ಯ, ಒಂದು ದಿನ ನೈವೇದ್ಯ ತಪ್ಪಿಸಲ್ಲ. ದಿನ ನೈವೇದ್ಯ ಇಟ್ಟೇ ಇಡ್ತಾರೆ. ಅವ್ರು ಇಟ್ಟಿಲ್ಲ, ಅವರೆಲ್ಲ ನಾವು ಹೊರಗಡೆ ಹೋದಾಗ ನಾವು ಇಡ್ತೀವಿ. ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಮ್ಮವರು. ರಾತ್ರಿ ಎಷ್ಟೊಂದು ಇದು, ರಾತ್ರಿ ಯಾವ್ಯಾವ ಥರ ತಲೆಯಲ್ಲಿ ಬರೆದಿದ್ದಾರೆ ಅಂತ ನಿಮ್ಗೊಂದು ಒಂದು ಒಂದು ದೊಡ್ಡ ವೀಡಿಯೋ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಲಾಸ್ಟ್ವರೆಗೂ ವೀಡಿಯೋ ನೋಡಿ, ಕಟ್ ಮಾಡ್ದಿರಾ, ಆವಾಗೇ ನಿಮ್ಗೆ ಅರ್ಥ ಆಗುತ್ತೆ. ನೀವು ಯಾರು ಹೊಸ್ದಾಗಿ ಚಾನಲ್ ನೋಡ್ತಿದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.